ನಾಲ್ಕು ನೋಡಿ ಮನ್ಮತ ಇದ್ದಂಗಿದೆಯಾ? ನಿನ್ನ ಹೆಸ್ರೇನು ಗುರು? ನಿನ್ನ ಹೆಸ್ರೇನು ಗುರು?
ಯಾಕೋ ಹೊಲ್ಕ ನೋಡೋರೆ
ಹೇಳ್ಬೇಕು ನೀನು ನಿನ್ನ ಹೆಸ್ರೇನು ಅಂತ.
ಹುಣ್ಸೆಕಾಯಿಂದ ಹೇಳ್ತೀನಿ.
ವೀಡಿಯೋದಾಗ ಬರ್ಬೇಕಾ ಬರಬಾರ್ದ ನೀನು?
ಬೇಡ ಬೇಡ, ಯಾವ್ದು ಬೇಡ.
ಲೆಕ್ಕ ಇವ್ರು ಯಾರು ಇವ್ರು ಹಿಂಗೆ ಬಂದು ಕೂತವನೆ ಕಾಗೆ ಬಟ್ಟೆ ಹಾಕೊಂಡು?
ಹರೀಶಣ್ಣ ಹರೀಶಣ್ಣ
ಹಾಂ,
ತಾಳೆ ಬಡದಲ್ಲಿ.
ಏನು ಈ ಬಂಕ್ ಏನಾಗಬೇಕು ಇವಯ್ಯ?
ಸೀನಿಯರು
ಥೂ, ಸೀನಿಯರ್ ಅಲ್ಲ ಕಣೋ, ಡ್ರೈವರು.
ಅಲ್ಲ, ಲೋಡ್ ಮಾಡ್ತಾರಲ್ಲ.
ಹ್ಞೂ ಹಾಂ, ಸೀನಿಯರ್ ಅಲ್ಲ ನೀ, ಸೀನಿಯರ್ ಈ ಬಂಕೆ. ಇವಯ್ಯ ಅಳ್ಬಾ, ನಿನ್ಕಿಂತ ಅಳ್ಬಾ, ಸ್ವಲ್ಪ ಅಳ್ಬಾ. ಅದಕ್ಕೆ ಡ್ರೈವರ್ ಮಾಡ್ತಾಯಿದ್ದೀನಿ. ನಮ್ಮ ಡ್ರೈವರ್ ಏನು ಮಾತಾಡ್ತಾರ, ಮಾತಾಡ್ರಿ. ಫುಲ್ ಫೇಮಸ್ ಮಾಡ್ಬಿಡ್ತೀನಿ ನಾ, ಫುಲ್ ಮಿಂಚಿಸ್ಬಿಡ್ತೀನಿ. ನೀವು ದೊಡ್ಡ ರಾಶಿ ಇರ್ಬೇಕು ನೋಡು ಗುರು.
ಹ್ಞೂ
ಮಂಗಳೂರಿಂದ ಬೆಂಗಳೂರಿಗೆ ಪೆಟ್ರೋಲ್ ಒಂಚೂರು ಏನು ಮಿಕ್ಸ್ ಮಾಡ್ದೆ ಹಂಗೆ ತಂದುಬಿಡ್ತೀಯ, ಇಲ್ಲ ಏನು ಅಲ್ಲೇ ದಂಧೆ ಪಂದೆ ಮಾಡ್ಬಿಡ್ತೀಯ? ಹೇಳು ಬೇಗ, ಒಳ್ಳೆ ದೇವ್ ಕೂತ ಕೂತಿದ್ಯಾ ನಿನ್ನಂತ ಇಟ್ಕೊಂಡ್ರೆ ಅಷ್ಟೇ ಮುಗೀತು.
ಅಣ್ಣ, ಚೇಂಜ್ ಅಂತ ಕೊಡಿ ಐನೂರು ರೂಪಾಯಿ.
ಅಲ್ಲೇ ಇಲ್ವಾ ಅಣ್ಣ ಚೇಂಜು?
ಇಲ್ಲ.
ಹ್ಞೂ ಹ್ಞೂ ಎಂಥ ಪೇಮೆಂಟು?
ಕ್ಯಾಶು
ಯಾರು ಕೊಟ್ಟಿದ್ಯಾ ಕ್ಯಾಶು?
ಪ್ರಿಯತಮ.
ಓಹೋ, ಮಂಗಳವಾಗಲಿ ಸರ್ವರಿಗೆ ಅನ್ನೋರು ಒಂದ್ಸಲ.
ಇನ್ನು ಯಾವ ಮಟನ್
ಒಂಬ ಎಂಟು ಸಾವಿರದ ಒಂಬೈನೂರ ಎಂಬತ್ತು.
ಕರ್ಕೊಳಕ್ಕಾಗದ
ಆ ಕಚ್ಚ ಕಚ್ಕೊಳ್ಳೋದು ಬಿಡು,
ಅಲ್ಲ, ಅಲ್ಲಿ ಲಾಕ್ ಆಗ್ಬಿಟ್ರೆ ಕಷ್ಟ ಇದೆ ಇಲ್ಲಿ.
ಲಾಕ್ ಆಗಲ್ಲ. ಅದ್ಯಾಕೆ ತೂತಾಯ್ತಲ್ಲ ಸೆಂಟ್ರಲ್ಲಿ, ಸ್ಟ್ರೈಟ್ ಇರೋದು ಅದು. ಅವೆಲ್ಲ ಕಾಮನ್ ಸೆನ್ಸ್ ನಿನಗೆ ಓನರ್ ಆಗ್ತಿದ್ದೆ, ಡ್ರೈವರ್ ಆಗ್ತಿದ್ದೆ.
ಹೆಂಗ ಜೀವನ ಸಾಗಿ ಸಾಕೊಂಬಿಡ್ಲಾಕ ಇನ್ನೇನ್ ಮಾಡಿ.
ಜೀವನ ಸಾಕ್ಸೋಲ್ಲ, ಅದ್ದೂರಿಯಾಗಿ ಸಾಕ್ಸು.
ಓ ಕಾಣಕ ನೋಡೋಣ ತಡ್ಡ, ನಾನು ಇಲ್ಲೇ ಇರ್ತೀನಿ. ಯಾವ ಒಗ್ಗರಿ ಮಾಡಿ ಇಲ್ಲೇ ನಿಂತ್ಕೊಂಡು ಶಾಲು ಮೈಸೂರು ಪೇಟೆ ಎಲ್ಲ ಧರಿಸಿ.
ಅದು ಪೇಟ ತಂದಿದ್ದು ಎರಡು, ನನಗೊಂದು ಇವ ಹಿಂಗೊಂದು
ಓ ಇದು ಹೂವು ಅವೇ ಇನ್ನೇನು
ಏ ನನ್ಗಲ್ಲ.
ಪೇಟ ಒಂದು ತರಬೇಕಷ್ಟೆ
ಯಾಕಂದ್ರೆ ಏಯ್ ನನ್ಗಲ್ಲ ಕಣ.
ನಿನಗೆ.
ಶಾಲು ಶಾಲು ಆಮೇಲೆ ಇದು ಬೇಕಲ್ಲ, ಒಂದು ಪುಟ್ಟಲ್ಲಿ ಬೌಂಡೆ ತರ್ಬೇಕು.
ಶಾಲ್ ಬರುತ್ತೆ ಯಾಕೋ ಗೊತ್ತಲ್ಲ, ಹಣ್ಣು ಹಣ್ಣು ರೆಡಿ ಆಗೈತೆ.
ಹಾಂ, ಡ್ರೈ ಫ್ರೂಟ್ಸು ಹೊತ್ಕೊ ಹೋಗಿದ್ರೆ ನಮ್ಮ ರೂಮಿಗೆ ಹೋಯ್ತದೆ, ಪಾಸ್ ಆಗ್ತದೆ.
ನೈಟ್ ಬಿಡ್ಸ
ಹೆಂಗನ ಪಾಸ್ ಆಗಿದೆ ರೂಮ್ ಅದು.
ಸರಿ ಬರಲಾ?
ಬಾಗುರು ಎಲ್ಲೈತ್ಯಾ?
ಏ ಇಲ್ಲ, ಟೈಮ್ ಬರ್ತ. ನೀನೇನು ನೋಡಲ್ಲ, ಡ್ಯಾನ್ಸ್ ಆಡ್ಕೊಂಡಾಗ ಕಾಲ ಕಳಿತೀಯ.
ಏನೇನು
ಡ್ಯಾನ್ಸ್ ಮಾಡ್ಕೊಂಡು ನನ್ನ ಜೊತೆ ಶಾಲೆ ಬರೋ ಹೋಗ್ಬೇಕು.
ಈ ಏನು ಈ ಏನು ಗುರು?
ಹಾಂ ಗುರು, ನಾಲ್ಕು ನೂರು ರೂಪಾಯಿ ಬರ್ತಾನೆ ಅವನೇ. ಯಾರು? ಸಾಗರ್ ಸಾಗರ್.
ನಾಲ್ಕು ನೋಡಿ ಮನ್ಮತ ಇದ್ದಂಗಿದೆಯಾ? ನಿನ್ನ ಹೆಸ್ರೇನು ಗುರು? ನಿನ್ನ ಹೆಸ್ರೇನು ಗುರು?
ಯಾಕೋ ಹೊಲ್ಕ ನೋಡೋರೆ
ಹೇಳ್ಬೇಕು ನೀನು ನಿನ್ನ ಹೆಸ್ರೇನು ಅಂತ.
ಹುಣ್ಸೆಕಾಯಿಂದ ಹೇಳ್ತೀನಿ.
ವೀಡಿಯೋದಾಗ ಬರ್ಬೇಕಾ ಬರಬಾರ್ದ ನೀನು?
ಬೇಡ ಬೇಡ, ಯಾವ್ದು ಬೇಡ.
ಲೆಕ್ಕ ಇವ್ರು ಯಾರು ಇವ್ರು ಹಿಂಗೆ ಬಂದು ಕೂತವನೆ ಕಾಗೆ ಬಟ್ಟೆ ಹಾಕೊಂಡು?
ಹರೀಶಣ್ಣ.
ಆ
ಹರೀಶಣ್ಣ.
ತಾಳೆ ಹೊಡಿರಲ್ಲಿ.
ಏನು ಈ ಬಂಕ್ ಏನಾಗಬೇಕು ಇವಯ್ಯ?
ಸೀನಿಯರು.
ಥೂ, ಸೀನಿಯರ್ ಅಲ್ಲ ಕಣೋ, ಡ್ರೈವರು.
ಅಲ್ಲ, ಲೋಡ್ ಮಾಡ್ತಾರಲ್ಲ.
ಹ್ಞೂ ಹಾಂ, ಸೀನಿಯರ್ ಅಲ್ಲ, ನೀ ಸೀನಿಯರ್ ಈ ಬಂಕೆ. ಇವಯ್ಯ ಅಳ್ಬಾ, ನಿನ್ಕಿಂತ ಅಳ್ಬಾ ಸ್ವಲ್ಪ ಅಳ್ಬ. ಅದಕ್ಕೆ ಡ್ರೈವರ್ ಮಾಡ್ತಾಯಿದ್ದೀನಿ. ನಮ್ಮ ಡ್ರೈವರ್ ಏನು ಮಾತಾಡ್ತಾರ, ಮಾತಾಡ್ರಿ. ಫುಲ್ ಫೇಮಸ್ ಮಾಡ್ಬಿಡ್ತೀನಿ ನಾ, ಫುಲ್ ಮಿಂಚಿಸ್ಬಿಡ್ತೀನಿ. ನೀವು ದೊಡ್ಡ ರಾಶಿ ಇರ್ಬೇಕು ನೋಡು ಗುರು.
ಹ್ಞೂ
ಮಂಗಳೂರಿಂದ ಬೆಂಗಳೂರಿಗೆ ಪೆಟ್ರೋಲ್ ಒಂಚೂರು ಏನು ಮಿಕ್ಸ್ ಮಾಡ್ದೆ ಹಂಗೆ ತಂದುಬಿಡ್ತೀಯ, ಇಲ್ಲ ಏನು ಅಲ್ಲೇ ದಂಧೆ ಪಂದೆ ಮಾಡ್ಬಿಡ್ತೀಯ? ಹೇಳು ಬೇಗ, ಒಳ್ಳೆ ದೇವ್ ಕೂತ ಕೂತಿದ್ಯಾ ನಿನ್ನಂತ ತಿಳ್ಕೊಂಡ್ರೆ ಅಷ್ಟೇ ಮುಗೀತು.
ಅಣ್ಣ, ಚೇಂಜ್ ಅಂತ ಕೊಡಿ ಐನೂರು ರೂಪಾಯಿ.
ಅಲ್ಲೇ ಇಲ್ವಾ ಅಣ್ಣ ಚೇಂಜು?
ಇಲ್ಲ.
ಹ್ಞೂ ಎಂಥ ಪೇಮೆಂಟು?
ಕ್ಯಾಶು.
ಯಾರು ಕೊಟ್ಟಿದ್ಯಾ ಕ್ಯಾಶು?
ಪ್ರಿಯತಮ.
ಓಹೋ, ಮಂಗಳವಾಗಲಿ ಸರ್ವರಿಗೆ ಅನ್ನೋರು ಒಂದ್ಸಲ.
ಇವ್ನು ಯಾವ ಮಟನ್.
ಒಂಬ ಎಂಟು ಸಾವಿರದ ಒಂಬೈನೂರ ಎಂಬತ್ತು.
ಹಂಗ ಕೊಡಕ್ಕಾಗದ?
ಆ ಕಚ್ಚ ಕಚ್ಕೊಳ್ಳೋದು ಬಿಡು,
ಅಲ್ಲ, ಅಲ್ಲಿ ಲಾಕ್ ಆಗ್ಬಿಟ್ರೆ ಕಷ್ಟ ಇದೆ ಇಲ್ಲಿ.
ಲಾಕ್ ಆಗಲ್ಲ. ಅದ್ಯಾಕೆ ತೂತಾಯ್ತಲ್ಲ ಸೆಂಟ್ರಲ್ಲಿ, ಸ್ಟ್ರೈಟ್ ಇರೋದು ಅದು. ಅವೆಲ್ಲ ಕಾಮನ್ ಸೆನ್ಸ್ ಓನರ್ ಆಗ್ತಿದ್ದೆ, ಡ್ರೈವರ್ ಆಗ್ತಿದ್ದೆ.
ಹೆಂಗೋ ಜೀವನ ಸಾಗಿ ಸಾಕೊಂಬಿಡ್ಲಾ ಅಂತ ಇನ್ನೇನು ಮಾಡಿ.
ಜೀವನ ಸಾಕ್ಸೋಲ್ಲ, ಅದ್ದೂರಿ ಸಾಕ್ಸು.
ಓ ಕಾಣಕ ನೋಡೋಣ ತಡ್ಡ, ನಾನು ಇಲ್ಲೇ ಇರ್ತೀನಿ. ಯಾವ ಅದ್ದರಿ ಮಾಡಿ ಇಲ್ಲೇ ರಿಟೈರ್ಡ್ ಆಗ್ತೀನಿ ಅಂದ್ಬಿಟ್ಟು ಇದು ಶಾಲು ಮೈಸೂರು ಪೇಟೆ ಎಲ್ಲ ಧರಿಸಿ.
ಅದು ಪೇಟ ತಂದಿದ್ದು ಎರಡು, ನನಗೊಂದು ಇವ ಹಿಂಗೊಂದು
ಓ ಇದು ಹೂವು ಅವೇ ಇನ್ನೇನು
ಏ ನಂಗಲ್ಲ.
ಪೇಟ ಒಂದು ತರಬೇಕಷ್ಟೆ
ಯಾವಂದ?
ನಿನಗೆ.
ಏಯ್ ನನ್ಗಲ್ಲ ಕಣ.
ಶಾಲು ಶಾಲು ಆಮೇಲೆ ಇದು ಬೇಕಲ್ಲ, ನಿಮಗೆ ಒಂದು ಪುಟ್ಟಿಲಿ ಬೌಂಡ್ ಏನೋ ತರಬೇಕು.
ಶಾಲ್ ಬರುತ್ತೆ, ಯಾಕೆ ಬರುತ್ತಲ್ಲ? ಹಣ್ಣು ಹಣ್ಣು ರೆಡಿ ಆಗೈತೆ.
ಹಾಂ, ಡ್ರೈ ಫ್ರೂಟ್ಸು ಒತ್ಕೆ ಹೋಗ್ತದೆ ನಮ್ಮ ರೂಮಿಗೆ ಹೋಯ್ತದೆ, ಅದು ಪಾಸ್ ಆಯ್ತದೆ.
ನೈಟ್ ಬಿಡ್ಸ
ಹೆಂಗ ಪಾಸ್ ಆಯ್ತದೆ ನಮ್ಮ ರೂಮ್ ಅದು.
ಸರಿ ಬರಲಾ?
ಬಾಗುರು ಎಲ್ಲೈತ್ಯಾ?
ಏ ಇಲ್ಲ, ಟೈಮ್ ಬರಲ್ಲ. ನೀನೇನು ನೋಡಲ್ಲ, ಡ್ಯಾನ್ಸ್ ಆಡ್ಕೊಂಡಾಗ ತಲೆ ಕಳಿತೀಯ.
ಏನೇನು
ಡ್ಯಾನ್ಸ್ ಮಾಡ್ಕೊಂಡು ನನ್ನ ಜೊತೆ ಶಾಲೆ ದೂರ ಹೋಗ್ಬೇಕು.
ಈ ಏನು ಈ ಏನು ಗುರು?
ಆ ಗುರು, ನಾಲ್ಕು ನೋಡ್ಕೊಲ್ಲ ಬರ್ತಾನೆ ಅವನೇ. ಯಾರು? ಸಾಗರ್ ಸಾಗರ್.